अदानी है, अदानी।
अदानी है अदानी।
आजकल क्या हो रहा है भाई?
आजकल मैं जो भी बोलता हूँ ये करता है, मेरे लिए करता है।
हाँ, अच्छा, कैसे, क्या आप क्या क्या बोल रहे हो,
आ, मैं कुछ भी चाहता हूँ, कुछ भी कुछ भी पोर्ट चाहिए, एयरपोर्ट चाहिए, कुछ भी देश में,
क्या चाहते हो आप? अगला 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 आप क्या लेने की कोशिश कर रहे हो?
वो उसके लिए अभी हमारा मीटिंग अभी शाम को है, करके आज डिसाइड कर देंगे कि मीन्स हमारे लिए मैं जो भी करता हूँ ये बाय होने तक मेरे लिए कोई तकलीफ नहीं है।
पार्लियामेंट छोड़ देने भैया।
वो देखते हैं।
आपके रिश्ते के बारे में थोड़ा बताइए भाई।
हम हम दोनों का एक ही है। मैं जो भी बोलता हूँ,
हम तो दोनों एक ही है, हम दोनों मिलकर सब करेंगे।
हाँ, अच्छा, और कब से आपकी पार्टनरशिप चल रही है?
हम दो तो पूरा ये, ये हमारा सालों साल का रिलेशन है।
सालों साल से। और फ्यूचर फ्यूचर आपका कैसा है?
हमारा गुजरात से बीस साल बीस साल का है हमारा पूरा पूरा इस देश का। ये इंडिया इंडिया मैं हूँ, मैं
ये ये आपकी, अच्छा, ये ये आपके कारण पार्लियामेंट क्यों नहीं चलने दे रहे हैं?
ये वो वो आदमी गायब है।
हम सारे ऑपोजिशन को, मतलब
अमित भाई आए नहीं थे आज हाउस में। आज अमित भाई से पूछना पड़ेगा। मैं जो भी बोलता हूँ ये करता है।
ये बड़े सीरियस ये बड़े सीरियस लग रहे हैं, कम बोलते हैं आजकल।
और ये दे ये थोड़ा टेंशन में है।
ನಮ್ಮ ರಾಹುಲ್ ಗಾಂಧಿ ಅವರು ಮೋದಿಯ ಬೆನ್ನತ್ತು ಬಿಟ್ಟಿದ್ದಾರೆ. ಕಳೆದ ಬಾರಿ ಮೌನವಾಗಿದ್ದಂತಹ ರಾಹುಲ್ ಗಾಂಧಿ ಈ ಬಾರಿ ಪ್ರತಿಪಕ್ಷದ ನಾಯಕರಾದ ಮೇಲೆ ಕಳೆದ ಅಧಿವೇಶನದಲ್ಲಿ ಭಾರತೀಯ ಜನತಾ ಪಕ್ಷದ ಆಡಳಿತ ಪಕ್ಷವನ್ನ ಇಕ್ಕಟ್ಟಕ್ಕೆ ಸಿಲುಕಿಸುವಂತ ಕೆಲಸ ಮಾಡಿದ್ರು. ಜೊತೆಗೆ T M C, D M K, Shiv Sena ಇವೆಲ್ಲವೂ ಸಹ ಭಾರತೀಯ ಜನತಾ ಪಕ್ಷವನ್ನ ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿ ಇಕ್ಕಟ್ಟಿಗೆ ಸಿಲುಕಿಸುವಂತ ಕೆಲಸ ಮಾಡಿದ್ರು. ಈ ಬಾರಿ ನೋಡಿ, ಚಳಿಗಾಲದ ಅಧಿವೇಶನದಲ್ಲಿ ರಾಹುಲ್ ಗಾಂಧಿ ಅವರು ಇಬ್ಬರು ವ್ಯಕ್ತಿಗಳಿಗೆ ನರೇಂದ್ರ ಮೋದಿಯವರ ಮುಖವಾಡವನ್ನು, ಮತ್ತೊಬ್ಬ ವ್ಯಕ್ತಿಗೆ ಅದಾನಿಯ ಮುಖವಾಡವನ್ನು ಹಾಕಿ ಅವರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದಾನಿಯವರನ್ನ ಪ್ರಶ್ನೆ ಮಾಡ್ತಾರೆ, ಮೋದಿಯವರು ನಿಮ್ಗೆ ಯಾವ ರೀತಿ ಸಹಕಾರಿಯಾಗಿದ್ದಾರೆ ಅಂತ. ಅದಾನಿ ಅವರು ಹೇಳ್ತಾರೆ, ಎಲ್ಲವನ್ನೂ ಕೊಟ್ಟಿದ್ದಾರೆ, ನಮ್ಗೆ ಏರ್ಪೋರ್ಟ್ ಕೊಟ್ಟಿದ್ದಾರೆ, ಎಲ್ಲವನ್ನೂ ಕೊಟ್ಟಿದ್ದಾರೆ, ಮೋದಿಯವರು ನಮ್ಮ ಫ್ರೆಂಡು, ನಮ್ಮ ಬಾಯ್ ಅಂತ ಹೇಳ್ತಾರೆ. ಇದನ್ನ ಅಣಕ ಮಾಡುವುದರ ರೀತಿಯಲ್ಲಿ ಇವರು ಪ್ರತಿಭಟನೆ ಮಾಡಿ ಜನರಿಗೆ ಒಂದು ಸಂದೇಶವನ್ನ ಕಳಿಸ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಒಂದು ಸಂದೇಶವನ್ನ ಕಳಿಸ್ತಾ ಇದ್ದಾರೆ. ಜೊತೆಗೆ ಪ್ರಿಯಾಂಕಾ ಗಾಂಧಿ ಅವರು ಸಹ ಒಂದು ಬ್ಯಾಗ್ ಅನ್ನ ನೇತಾಕೊಂಡು ಅಲ್ಲಿಯೂ ಸಹ ಜನರ ದುಡ್ಡು ಅದಾನಿ ಮತ್ತು ಅಂಬಾನಿ ಕುಟುಂಬಗಳಿಗೆ ಹೋಗ್ತಾ ಇದೆ ಅನ್ನೋ ವಿಚಾರವನ್ನ ಈ ರೀತಿ ಪ್ರತಿಭಟನೆಯ ರೂಪದಲ್ಲಿ ತೋರಿಸ್ಕೊಡ್ತಾ ಇರುವಂತದ್ದು ಸತ್ಯ. ಏನ್ ಮನಮೋಹನ್ ಸಿಂಗ್ ರವರ ಏನು ಯು ಪಿ ಎ ಸರ್ಕಾರ ಇದ್ದಾಗ ನೀವು ಎಲ್ಲಿ ಬೇಕಾದ್ರೂ ನೋಡ್ಬೋದು. ಹತ್ತು ವರ್ಷಗಳ ಹತ್ತು ವರ್ಷಗಳ ಹಿಂದೆ ರಿಲಯನ್ಸ್ ಪೆಟ್ರೋಲ್ ಬಂಕ್ಗಳು ಮುಚ್ಚಿದ್ವು, ರಿಲಯನ್ಸ್ ಪೆಟ್ರೋಲ್ ಬಂಕ್ಗಳು ಮುಚ್ಚಿದ್ವು. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ನಂತರ ಎಲ್ಲ ರಿಲಯನ್ಸ್ ಕಂಪನಿಗಳು, ಎಲ್ಲ ಪೆಟ್ರೋಲ್ ಬಂಕ್ಗಳು, ಎಲ್ಲ ಎಲ್ ಪಿ ಜಿ ಎಲ್ಲ ಓಪನ್ ಆದವು.
ಲಾಭದಲ್ಲಿದ್ದಂತಹ ಬಿ ಎಸ್ ಎನ್ ಎಲ್ ಅನ್ನ ಮುಚ್ಚಿಸಿ ಜಿಯೋ ಫ್ರೀ ಅಂತೇಳಿ ಜಿಯೋಗೆ ಕೊಟ್ಟು ಇವತ್ತು ಬಿ ಎಸ್ ಎನ್ ಎಲ್ ಅನ್ನ ಮುಚ್ಚುವಂತಹ ಕೆಲಸಕ್ಕೆ ತಂದರು. ಇಂಡಿಯನ್ ಏರ್ಲೈನ್ಸ್, ಏರ್ಪೋರ್ಟ್ಗಳು ಎಲ್ಲವನ್ನೂ ಸಹ ಅದಾನಿಯವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅವರು ಮಾರಾಟ ಮಾಡ್ತಾರೆ, ಅವರಿಗೆ ಜವಾಬ್ದಾರಿಯನ್ನ ಕೊಡ್ತಾರೆ, ಏರ್ಪೋರ್ಟ್ಗಳನ್ನ ಕೊಡ್ತಾರೆ. ಇವತ್ತು ಅದಾನಿಯವರ ಮೇಲೆ ಲಂಚದ ಆರೋಪ ಬಂದಿದೆ, ಅದು ವಿದೇಶದಲ್ಲಿ. ಈ ವಿದೇಶದಲ್ಲಿ ಆರೋಪ ಬರುತ್ತೆ. ನರೇಂದ್ರ ಮೋದಿ ಅವರು ಅದಾನಿಯವರ ಜೊತೆಯಲ್ಲಿ ಕುತ್ಕೊಂಡು ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇದ್ದಂತಹ ಫೋಟೋಗಳನ್ನ ನಾವು ನೋಡಿದ್ದೇವೆ. ನರೇಂದ್ರ ಮೋದಿ ಅವರು ವಿದೇಶಗಳಿಗೆ ಹಾರಾಟ ಮಾಡಬೇಕಾದ್ರೆ, ಸ್ವದೇಶದಲ್ಲಿ ಹಾರಾಟ ಮಾಡಬೇಕಾದ್ರೆ ಅದಾನಿ ಎಂಬ ಹೆಸರಿನಂತಹ ವಿಮಾನದಲ್ಲಿ ಕುಳಿತು ಅವರು ಪ್ರಯಾಣ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಇವತ್ತಿಗೂ ಸಹ ಆ ಫೋಟೋ ಮತ್ತು ವಿಡಿಯೋಗಳು ಇವತ್ತಿಗೂ ಸಹ ಸಾಕ್ಷಿ ಇದೆ. ಅಲ್ಲಿಗೆ ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ಹೇಳ್ತಾ ಇರುವುದು ಸತ್ಯ. ಈ ದೇಶದ ಜನರ ತೆರಿಗೆ ಹಣ ಉದ್ಯಮಿಗಳ ಪಾಲಾಗ್ತಾ ಇದೆ. ಉದ್ಯಮಿಗಳಿಗೆ ಅನುಕೂಲ ಮಾಡಿಕೊಡುವಂತಹ ಕೆಲಸ ನರೇಂದ್ರ ಮೋದಿ ಅವರು, ನಿರ್ಮಲಾ ಸೀತಾರಾಮನ್ ಅವರು ಮಾಡ್ತಾ ಇದ್ದಾರೆ. ಇದನ್ನ ಜನ ಪ್ರಶ್ನೆ ಮಾಡಬೇಕು. ಒಬ್ಬ ಉದ್ಯಮಿ ಏನು ಈ ದೇಶದಲ್ಲಿ ಒಂದು ಪರ್ಸೆಂಟ್ ಉದ್ಯ ಕೋಟಿ ಕೋಟ್ಯಾಧಿಪತಿಗಳ ರೇಂಜು ಒಂದು ಪರ್ಸೆಂಟ್ಗೆ ಮೀರಿದೆ ಅಂತೆ. ಹಾಗಾದ್ರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಇರುವಂತಹ ಬಡವರ ಕತೆ ಏನು? ಮಧ್ಯಮ ವರ್ಗದವರ ಕತೆ ಏನು? ಒಂದು ಪರ್ಸೆಂಟ್ ಜನ ಈ ದೇಶದ ತೆರಿಗೆ ಹಣವನ್ನ ಸ್ವಲಾಭಕ್ಕೆ ಬಳಕೊಂಡು ಇವತ್ತು ದೇಶವನ್ನ ಬಿಟ್ಟು ಹೋಗ್ತಾ ಇದ್ದಾರಲ್ಲ, ಬಿಟ್ಟು ಹೋಗಿದಾರಲ್ಲ, ಎಲ್ಲಿ ಹೋಯ್ತು? ವಿಜಯ್ ಮಲ್ಯನ್ ಯಾಕೆ ಕರ್ಕೊಂಡು ಬಂದಿಲ್ಲ? ಲಲಿತ್ ಮೋದಿನ ಯಾಕೆ ಕರ್ಕೊಂಡು ಬಂದಿಲ್ಲ? ನೀರವ್ ಮೋದಿನ ಯಾಕೆ ಕರ್ಕೊಂಡು ಬಂದಿಲ್ಲ? ನಮ್ಮ ದೇಶವೇ ಬೇಡ ಅಂತೇಳಿ ಒಬ್ಬ ಇಲ್ಲಿಂದ ದೇಶ ಬಿಟ್ಟು ಹೋಗಿರುವಂತವ್ರು ಎಷ್ಟು ಜನ ಇದ್ದಾರೆ? ಅವರು ತಲೆ ತಪ್ಪಿಸ್ಕೊಂಡು ಹೋಗಿರುವಂತವ್ರು ಎಷ್ಟು ಜನ ಇದ್ದಾರೆ? ಇವತ್ತು ಅದಾನಿಯ ಮೇಲೂ ಸಹ ವಿದೇಶದಲ್ಲಿ ಕೇಸ್ ಆಗಿದೆಯಲ್ಲ, ದೇಶದ ಆರ್ಥಿಕ ಪರಿಸ್ಥಿತಿ ಕುಗ್ಗುತ್ತಾ ಇದೆಯಲ್ಲ, ಇವರು ಸಾಲ ಮಾಡ್ತಾ ಇದ್ದಾರಲ್ಲ, ಇದು ವಾಸ್ತವ ಸಂಗತಿ. ಇವತ್ತು ಮಾಧ್ಯಮಗಳ ಮೇಲೆ ನಂಬಿಕೆ ಹೋಗ್ತಾ ಇದೆ. ಏನು ಎನ್ ಡಿ ಟಿವಿ ಇರ್ಬೋದು, ಮತ್ತೊಂದು ಟಿವಿ, ಆಜ್ ತಕ್ ಇರ್ಬೋದು, ಎಲ್ಲಾ ಟಿವಿ ಚಾನೆಲ್ಗಳನ್ನ ಈ ಉದ್ಯಮಿಗಳು ಖರೀದಿ ಮಾಡ್ಕೊಂಡು ಅವ್ರಿಗೆ ಇಷ್ಟ ಬಂದಂಗೆ ಬಳಸ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಜನರಿಗೆ ತಿಳಿಸುವಂತವ್ರು ಯಾರು? ಆ ಕಾರಣಕ್ಕೋಸ್ಕರ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಈ ವಿಚಾರವನ್ನು ತೆಗೆದುಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇರುವಂತದ್ದು. ಇದು ವಾಸ್ತವ ಸತ್ಯ. ಎಂತಹ ಅಣಕ ಈ ದೇಶದ ಪ್ರಧಾನಮಂತ್ರಿ, ಹತ್ತು ವರ್ಷ ಈ ದೇಶವನ್ನ ಆಳಿದಂತಹ ಪ್ರಧಾನಮಂತ್ರಿ, ಒಂದೇ ಒಂದು ಸುದ್ದಿಗೋಷ್ಠಿ ಮಾಡದಂತಹ ಪ್ರಧಾನಮಂತ್ರಿಯನ್ನ ನಾವು ಪದೇ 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 ಆರಿಸಿ ತರ್ತಾ ಇದ್ದೇವೆ. ನರೇಂದ್ರ ಮೋದಿ ಅವರು ಯಾವ ಪ್ರಶ್ನೆಗಳಿಗೂ ಉತ್ತರ ಕೊಡೋದಿಲ್ಲ. ಅವರು ಅಂಬಾನಿ ಅದಾನಿಗಳಿಗೆ ಏನ್ ಅನುಕೂಲ ಬೇಕೋ ಎಲ್ಲವನ್ನು ಮಾಡಿಕೊಡ್ತಾ ಇದ್ದಾರೆ. ಇದು ವಾಸ್ತವ ಸತ್ಯ, ಇದು ನಗ್ನ ಸತ್ಯ ಕೂಡ. ಆದರೂ ಸಹ ನಮ್ಮ ಮಾಧ್ಯಮಗಳು ಪ್ರಶ್ನೆ ಮಾಡೋದಿಲ್ಲ, ನಾವು ಪ್ರಶ್ನೆ ಮಾಡೋದಿಲ್ಲ. ಈ ದೇಶದ ಆರ್ಥಿಕ ಪರಿಸ್ಥಿತಿ ಯಾವ ಸ್ಥಿತಿಗೆ ಹೋಗುತ್ತೆ, ಮುಂದಿನ ಐದು ವರ್ಷಕ್ಕೆ ಯಾವ ಶ್ರೀಲಂಕಾ, ಯಾವ ಪಾಕಿಸ್ತಾನ, ಏನು ಇವತ್ತು ಸಂಕಷ್ಟಕ್ಕೆ ಅನುಭವಿಸ್ತಾ ಇದ್ದಾವಲ್ಲ ದೇಶಗಳು, ಅದಕ್ಕಿಂತ ಭೀಕರವಾಗಿ ಹೋಗುವಂತಹ ಸಾಧ್ಯತೆಗಳು ಇದ್ದಾವೆ. ಈ ಅಂಧ ಭಕ್ತರು, ಕುರುಡು ಭಕ್ತರುಗಳಿಗೆ ಮುಂದಿನ ವಿಚಾರಗಳು ಗೊತ್ತಾಗ್ತಾ ಇಲ್ಲ. ವಾಸ್ತವವಾಗಿ ಸತ್ಯಾಂಶಗಳನ್ನು ಜನರ ಮುಂದೆ ಇಟ್ಟರೂ ಸಹ ಅವರಿಗೆ ಅರ್ಥ ಮಾಡ್ಕೊಳ್ಳುವಂತಹ ಕೆಪಾಸಿಟಿನೂ ಇಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.